ನಮಸ್ಕಾರ, bharavase YouTube ಚಾನೆಲ್ಗೆ ಸ್ವಾಗತ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ bharavase ಅನ್ನೋದು ಒಂದು ಅಂಕಣ. ಈ ಅಂಕಣದಲ್ಲಿ ಓದುಗರು ಪ್ರಶ್ನೆಯನ್ನು ಕೇಳ್ತಾರೆ. ನ್ಯೂರೋ ಸೈಂಟಿಸ್ಟು ಮತ್ತು ಯೋಗಕ್ಷೇಮದ ಸ್ಥಾಪಕರಾಗಿರುವಂಥ ಡಾಕ್ಟರ್ ಉಷಾ ವಸ್ತಾರಿಯವರು ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಪ್ರಶ್ನೆ ಏನಿತ್ತು ಅಂದರೆ, ಅರವತ್ತೈದು ವರ್ಷದ ಒಬ್ಬ ಮಹಿಳೆ ಕೇಳಿದಂತಹ ಪ್ರಶ್ನೆ ಇದು. ಅವರು ಕೇಳ್ತಾರೆ, ನನಗೆ ಇತ್ತೀಚೆಗೆ ಯಾಕೋ ತುಂಬ ಆಲಸ್ಯ, ಯಾವುದರಲ್ಲೂ ಉತ್ಸಾಹವೇ ಇಲ್ಲ, ಸರಿಯಾಗಿ ನಿದ್ದೆ ಬರಲ್ಲ, ಒಂದೊಂದು ಸಾರಿ ಜೀವನ ತುಂಬ ಬೇಜಾರು ಅನ್ನಿಸ್ಬಿಡುತ್ತೆ, ಯಾಕಾದರೂ ಬದುಕಿದ್ದೀನೋ ಅನ್ನುವಂಥ ಭಾವನೆಯೂ ಬರುತ್ತೆ. ನನ್ನಲ್ಲಿ ಯಾಕೆ ಇಂಥ ಬದಲಾವಣೆಗಳಾಗ್ತಾ ಇದೆ? ನಾನು ವೈದ್ಯರಿಗೆ ತೋರಿಸ್ಬೇಕಾ ಅಥವಾ ವಯಸ್ಸಾಗ್ತಾ ಆಗ್ತಾ ಒಂದೊಂದು ಸರಿ ಇಂತಹ ನಿರಾಸೆಯ ಭಾವನೆ ಸಹಜವಾ? ಯಾಕೆ ಈ ಪ್ರಶ್ನೆಯನ್ನು ನಾನು ಇಲ್ಲಿ ತಗೊಂಡೆ ಅಂದರೆ, ಬಹುತೇಕರಿಗೆ ಒಂದು ವಯಸ್ಸು ದಾಟಿದ ಮೇಲೆ ಇಷ್ಟೇನಾ ಜೀವನ ಅನಿಸೋದಿದೆ, ಅಥವಾ ಇದ್ದಕ್ಕಿದ್ದ ಹಾಗೆ ನಿರಾಸೆ ಕಾಡೋದಿದೆ, ಒಂದು ರೀತಿಯ ಖಿನ್ನತೆ ಆವರಿಸೋದಿದೆ. ಯಾಕೆ ಹೀಗಾಗ್ತಾ ಇದೆ ಅಂತ ಅವರಿಗೆ ಅರ್ಥ ಆಗದೆ ಇರುವಂಥ ಸಂದರ್ಭಗಳಿರುತ್ತೆ. ಆ ಎಲ್ಲರೂ ಕೂಡ ಈ ಉತ್ತರದ ಮೂಲಕ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ ಎನ್ನುವ ಆಶಯದಿಂದ ಇಲ್ಲಿ ಈ ಪ್ರಶ್ನೆಯನ್ನು ಇಷ್ಟು ವಿಸ್ತಾರವಾಗಿ ನಾನು ಹೇಳ್ತಾ ಇದ್ದೀನಿ. ಉತ್ತರ.
ತುಂಬ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಮುಖ್ಯವಾಗಿ ನಿಮ್ಮನ್ನು ನೀವು ಗಮನಿಸಿಕೊಂಡಿದ್ದೀರಿ. ವೈದ್ಯರನ್ನು ಭೇಟಿಯಾಗಬೇಕಾ ಎಂದು ಕೇಳಿದ್ದೀರಿ. ಕೇವಲ ವರ್ತನೆ, ಕಾಯಿಲೆಯ ಲಕ್ಷಣ ನೋಡಿ ಇದಕ್ಕೆ ಇದು ಎಂದು ನಿರ್ಧರಿಸುವುದಲ್ಲ. ಅಂದರೆ ನೀವು ಮೇಲೆ ಹೇಳಿದ ಲಕ್ಷಣ ನೋಡಿ ಆತಂಕಪಟ್ಟು ವೈದ್ಯರಲ್ಲಿಗೆ ಹೋಗಬೇಕಾದ ಅಗತ್ಯ ಸದ್ಯಕ್ಕಂತೂ ಇಲ್ಲ. ಎಷ್ಟೋ ಸಂದರ್ಭದಲ್ಲಿ ಬೈಪೋಲಾರ್ ಡಿಸಾರ್ಡರ್ ಎಂದೋ ಡಿಪ್ರೆಷನ್ ಎಂದೋ ವೈದ್ಯರು ಹೇಳಬಹುದು. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಓದುವ, ಕೇಳುವ, ಇಂಟರ್ನೆಟ್ಟಲ್ಲಿ ಮಾಹಿತಿ ಪಡೆಯುವಾಗ ಕೆಲವು ಲಕ್ಷಣಗಳನ್ನು ನೋಡಿ ನನಗೆ ಹೀಗಾಗಿರಬಹುದು, ಹಾಗಾಗಿರಬಹುದು ಎಂದು ತಮಗೆ ತಾವೇ ಹೇಳಿಕೊಳ್ಳುವವರಿಗೇನೂ ಕೊರತೆ ಇಲ್ಲ. ಇದೆಲ್ಲವನ್ನೂ ಗಮನದಲ್ಲಿಟ್ಟುಕೊಂಡು ನೀವು ಆತಂಕ ಪಡುವ ಅಗತ್ಯ ಇಲ್ಲ ಎನ್ನುವುದನ್ನು ಮತ್ತೆ ಸ್ಪಷ್ಟಪಡಿಸುತ್ತೇನೆ. ನಿಮಗೆ ಒಮ್ಮೆ ಖುಷಿ, ಮತ್ತೊಮ್ಮೆ ಬೇಸರ, ನಿರಾಸೆ ಹೀಗೆ ಆಗ್ತಾ ಇರುವುದು ಒಂದು ಅವಕಾಶ ಎಂದು ಭಾವಿಸಿ, ಅಥವಾ ಅನುಗ್ರಹ ಎಂದು ಬೇಕಾದರೂ ತಿಳಿಯಿರಿ. ಯಾಕೆ ಹೀಗೆ ಹೇಳುತ್ತಿದ್ದಾರೆ ಎಂದು ನಿಮಗೆ ಆಶ್ಚರ್ಯ ಆಗುವುದು ಸಹಜವೇ. ನಿಮಗೆ ನಿಮ್ಮ ಬಗೆಗೆ ನಿಮ್ಮ ಮನಸ್ಸಿನಲ್ಲಿ ಏನು ಆಗ್ತಾ ಇದೆ ಎನ್ನುವ ಸ್ಪಷ್ಟ ಅರಿವು ಮೂಡುತ್ತಿದೆ. ಇದೇ ಸ್ವಯಂ ಅರಿವು. ಕೇವಲ ಮನುಷ್ಯನಿಗೆ ಮಾತ್ರ ಇಂತಹ ಸ್ವಯಂ ಅರಿವಿನ ಶಕ್ತಿ ಇದೆ. ಇನ್ನು ಯಾವ ಪ್ರಾಣಿಗೂ ಈ ಶಕ್ತಿ ಇಲ್ಲವೇ ಇಲ್ಲ. ಚಿಕ್ಕ ವಯಸ್ಸಿನಲ್ಲಿ ಮದುವೆ, ಮನೆ, ಮಕ್ಕಳು ಹೀಗೆ ಎಷ್ಟೆಲ್ಲ ನಿರೀಕ್ಷೆಗಳಿರುತ್ತವೆ. ಅವೆಲ್ಲ ಈಗ ಈಡೇರಿರುತ್ತವೆ. ಎಷ್ಟೋ ವಿಷಯಗಳು ನಾವು ನಿರೀಕ್ಷಿಸದೇ ಇರುವುದಕ್ಕಿಂತಲೂ ಚೆನ್ನಾಗಿ ಆಗಿರುತ್ತದೆ.
ಎಲ್ಲವೂ ಇರುತ್ತದೆ. ನಿಮ್ಮ ವಯಸ್ಸಿನಲ್ಲಿ ಮೊಮ್ಮಕ್ಕಳು ಬಂದಿರುತ್ತಾರೆ. ಈ ಹಂತದಲ್ಲಿ ಮನಸ್ಸನ್ನು ಹೊರಗಿನಿಂದ ಒಳಗಡೆಗೆ ತಿರುಗಿಸಬೇಕಾಗಿದೆ. ಹೊರಗಿನಿಂದ ಒಳಗಿರುವ ಖುಷಿ ಕಂಡುಕೊಳ್ಳಬೇಕಾಗಿದೆ. ಇಷ್ಟು ದಿನವೂ ನಮ್ಮ ಸಂತೋಷ, ಖುಷಿ ಬಾಹ್ಯ ವಿಷಯಗಳಿಗೆ, ವ್ಯಕ್ತಿ ಸಂಗತಿಗಳಿಗೆ ಅವಲಂಬಿತವಾಗಿತ್ತು. ಆಗ ಬಾಹ್ಯವಾಗಿ ಸಿಗುವ ಈ ಸಂತೋಷ ಸಾಕಾಗಿತ್ತು. ಆದರೆ ಈಗ ಆಂತರಿಕ ಸಂತೋಷ ಕಂಡುಕೊಳ್ಳುವ ಸಮಯ ಬಂದಿದೆ. ಯಾವಾಗ ನಾವು ಆಂತರಿಕವಾಗಿ ಹೆಚ್ಚು ಹೆಚ್ಚು ಆಳಕ್ಕೆ ಇಳಿಯುತ್ತೇವೋ ನಮ್ಮನ್ನೇ ನಾವು ಇನ್ನಷ್ಟು ಅರ್ಥ ಮಾಡಿಕೊಳ್ಳಲು ಆರಂಭಿಸುತ್ತೇವೆ. ಆಗಲೇ ವಿಕಸನದೆಡೆಗೂ ಹೆಜ್ಜೆ ಹಾಕುತ್ತೇವೆ. ಇಲ್ಲವಾದರೆ ಕೇವಲ ಜೀವಿಸುತ್ತಿರುತ್ತೇವೆ. ಈಗ ನಿಮಗೆ ಒದಗಿದ ಈ ಪರಿಸ್ಥಿತಿ ವಿಕಸನಕ್ಕೆ ಒದಗಿ ಬಂದ ಅವಕಾಶವಾಗಿದೆ. ನೀವು ಗಾಬರಿ ಆತಂಕ ಆಗುತ್ತಿದೆ ಎಂದು ಬರೆದಿದ್ದೀರಿ. ವಯಸ್ಸಾಗ್ತಾ ಬಂದಾಗ ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಇರುವಾಗ ಸ್ವಲ್ಪ ಏರುಪೇರಾದರೂ, ಆರೋಗ್ಯದಲ್ಲಿ ಸಣ್ಣ ವ್ಯತ್ಯಾಸವಾದರೂ ಮನಸ್ಸು ನಾನು ಎಲ್ಲಿ ಅವಲಂಬಿತವಾಗಿ ಬಿಡುತ್ತೇನೋ ಎನ್ನುವ ವಿಪರೀತ ಊಹೆಗಳನ್ನು ಮಾಡುತ್ತದೆ. ಅದುವರೆಗೂ ಆರೋಗ್ಯವಾಗಿರುವ ನೀವು ಬಿ ಪಿ ಶುಗರ್ ಬಂದರೂ, ಕಾಲು ನೋವು, ಮೈಕೈ ನೋವು ಬಂದರೂ ಏನೋ ಬರಲಾರದೇ ಇರುವುದು ಬಂದಿದೆ ಎನ್ನುವ ಹಾಗೆ ಆಡುತ್ತೇವೆ. ವಿಪರೀತವಾಗಿ ಎಷ್ಟೋ ಸಾರಿ ಭವಿಷ್ಯದ ಬಗೆಗೆ ಆತಂಕದಿಂದ ಯೋಚಿಸುತ್ತೇವೆ. ನಿಮಗೆ ನಕಾರಾತ್ಮಕ ಆಲೋಚನೆ ಬರುತ್ತಿರುವುದು ನಿಜ, ಆದರೆ ಈ ಆಲೋಚನೆಗಳು ಸತ್ಯವಾದದ್ದಲ್ಲ. ಹೀಗೆ ಏನೇನೋ ಊಹೆಗಳಿಂದ ಮನಸ್ಸು ಆತಂಕ, ಗಾಬರಿಗಳನ್ನು ಅನುಭವಿಸುತ್ತಿದೆ. ಮನಸ್ಸನ್ನು ಯಾವುದಾದರೂ ಹೊಸ ಕಲಿಕೆಯಲ್ಲಿ ತೊಡಗಿಸಬೇಕು. ಇದನ್ನು ಗ್ರೋತ್ ಮೈಂಡ್ಸೆಟ್ ಎನ್ನುತ್ತಾರೆ. ಸಂಗೀತ, ಧ್ಯಾನ, ಯೋಗ, ನಡಿಗೆ, ಭಜನೆ, ಪ್ರವಾಸ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಕಾರ್ಯತತ್ಪರರಾಗುವುದು. ನಾವು ಗ್ರೋತ್ ಮೈಂಡ್ಸೆಟ್ಟಲ್ಲಿ ಇದ್ದಾಗ ಹೊಸ ಹೊಸ ಕಲಿಕೆಯ ಸಾಧ್ಯತೆಗಳು ನಮ್ಮೆದುರು ಇರುತ್ತವೆ. ಏನನ್ನೇ ಆದರೂ ಮಾಡುವ, ಕಲಿಯುವ ಉತ್ಸಾಹದ ಮೂಲಕ ನಾವು ಬೆಳೆಯುತ್ತೇವೆ. ವಿಕಸನಕ್ಕೆ ಬೇಕಿರುವುದು ಗ್ರೋತ್ ಮೈಂಡ್ಸೆಟ್. ನಮ್ಮ ಮೈಂಡ್ಸೆಟ್ಟಲ್ಲಿ ಬದಲಾವಣೆ ತಂದುಕೊಳ್ಳುವ ಮೂಲಕ ಜೀವನದಲ್ಲಿ ಖುಷಿ, ಸಂತೋಷ ಹೊಂದಲು ಸಾಧ್ಯ.
Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.